ಚಿಕ್ಕ ಮಕ್ಳಿಗಿಂತ ಹೆಚ್ಚಾಗಿ ಇವರೇ ಕುಳಿತವ್ರೆ ನೋಡಿ ಸ್ನೇಹಿತರೆ.
ಅಲ್ಲ, ಚಿಕ್ಕಂದ್ರಲ್ಲೇ ಕೂತಿದ್ದು, ಈಗ ಕೂತ್ಕೊತಾ ಇದೀವಿ ಪುನಃ. ಎಲ್ಲಿ ಮಂಜ?
ಒಂದು ರೌಂಡ್ಗೆ ಇಪ್ಪತ್ತು ರೂಪಾಯಿ ಅಂತೆ, ನೋಡುವ.
ಓ, ನಾವೇ ಜಾಸ್ತಿ ಕಳೆ ಹೇಳ್ಕೊಂಡು ದಬಾಕಬಿಟ್ರು. ಅಲ್ಲ, ಮಕ್ಳಿದ್ದಾಗ ಆಡಿದ್ದು
ಈಗ ಮಕ್ಳ ಥರ ಆಡ್ತಾ ಇದ್ದೀವಿ.
ನಾವು, ಮಕ್ಳಿಗಿಂತ ಹೆಚ್ಚಾಗಿ ನಾವು
ಎಲ್ಲ ದೊಡ್ಡವರೇ ಆಡೋದು,
ಅಲ್ಲ, ಈಗ ಮಕ್ಳಿಗಿಂತ ಹೆಚ್ಚಾಗಿ ನಾವೇ ಆಡ್ತಾ ಇದೀವಿ.
ಎಲ್ಲ ಆಡ್ಬೇಕು. ವರ್ಷಕ್ಕೊಂದ್ ಹಬ್ಬ.
ಹಾ, ನಾವ್ ಹೋಗೋ ಅನ್ಕೊಂಡಿದ್ನಲ್ಲ ಅಲ್ಲಿಗ, ಬಾ ಇಬ್ರು ಕೂತ್ಕೊಳ.
ಯಾಕೆ ಏನಾಯ್ತು? ತಲಾ ತಲಾ
ಅದಕ್ಕ ತಲೆ ಸುತ್ತದ್ದು ಯಾವ ತಲೆ ಸುತ್ತ ಬೇಡ ಅನ್ನಲ್ಲ,
ಅವನು ಸುತ್ತ ಹೋಗೋಣ, ನಿಂಗೆ ಸುತ್ತಿದ್ದು.
ಬೇಡಕ್ಕಪ್ಪಯ್, ಬೇಡ ಸುಮೀರಪ್ಪ. ಹಾ, ಸುತ್ತ ಸುತ್ತ. ಯಾಕೆ ಯಾರ ಇಲ್ವಾ? ಐಕ ಸ್ವಚ್ಛ ಸ್ವಚ್ಛ
ನೀವು ಒಬ್ನೇ ಒಬ್ಬನ ಕೂರ್ಸ್ಕೊಂಡಿದ್ರೆ
ಇಳಿಲ್ಲ ಇಳಿಲ್ಲ.
ಮಮದ
ಇದು ಅದೇ ಮಾಡ ಮಾತಾಡತ್ನೆ. ಸ್ಟಾರ್ಟ್ ಮಾಡ್ತೀಯಾ? ಹಾ, ಮಾಡು.
ಮಾಡ್ತಾ ಇದೀನಿ. ಏನ್ರಿ ಇದು ಟಿವಿ ನ್ಯೂಸ್ ಇದು?
ಹಾ,
ನಮ್ಗೆ ಗೊತ್ತಾ ಅದೇ ನೋಡಿ, ಎಲ್ಲಾ ಕಡೆ ಬರ್ತಾ ಇರ್ತಾರ.
ಯಾವೂರ?
ಸರ್ ಮಂಡ್ಯ
ಮಂಡ್ಯ. ಎಲ್ಲ ಜಾತ್ರೆ ಹಾಕ್ತೀರಾ?
ಎಲ್ಲ
ಹೇಗೆ ಅನಿಸ್ತಿದೆ ಎಕ್ಸ್ಪೀರಿಯನ್ಸು? ಅಲ್ಲ, ಮಕ್ಳಿದ್ದಾಗ ಆಡಿದ್ದು
ಈಗ ಮಕ್ಳ ಥರ ಆಡ್ತಾ ಇದ್ದೀವಿ.
ನಾವು, ಮಕ್ಳಿಗಿಂತ ಹೆಚ್ಚಾಗಿ ನಾವು
ಎಲ್ಲ ದೊಡ್ಡವರೇ ಆಡೋದು,
ಅಲ್ಲ, ಈಗ ಮಕ್ಳಿಗಿಂತ ಹೆಚ್ಚಾಗಿ ನಾವೇ ಆಡ್ತಾ ಇದೀವಿ.
ಎಲ್ಲ ಆಡ್ಬೇಕು. ವರ್ಷಕ್ಕೊಂದ್ ಹಬ್ಬ.
ಹಾ, ನಾವ್ ಆಡಿ ಹೆಚ್ಚು ಕಮ್ಮಿ ಒಂದ ಇಪ್ಪತ್ತೈದು ವರ್ಷನೇ ಆಗಿತ್ತು.
Jathre ಜಾಲಿ ಜಾಲಿ.
ಹಾ, ಬರ್ಲಿ ಜಾಲಿ ಜಾಲಿ ಜಾಲಿ. ಇಲ್ಲಿ ಹುಡುಗನ್ನ ಆಯ್ ಇಲ್ಲಿ ನೋಡ್ರ, ಕಾಯನಿ ಏನೋ ಒಂಥರ ಖುಷಿ ಆಯ್ತದ. ಆ ತಲೆ ಎಲ್ಲ ಸುತ್ತದ.
ಏ ನಿಜವಾಗ್ಲೂ ತಲೆ ಸುತ್ತ
ತಲೆ
ಹಿಡಿದ್ರೆ ಗ್ಯಾರಂಟಿ ನಾವು
ತಲೆ ಸುತ್ತ ಇದೆ.
ನೀವು ಎಲ್ಲಾ ಕಡೆ ಹೋಯ್ತಾ ಇರ್ತೀರ ಮೀಟಿಂಗ್ ಒಳಗೆ.
ಹಾ
ಹಾ
ಚೆನ್ನಾಗಿರ್ರಿ, ದೇವ್ರು ಮಾಡ್ಲಿ. ಇಬ್ರು ಚೆನ್ನಾಗಿ.
ವಾನು ಜುಮೋ
ಬಿಡ್ತಾರೆ ರೌಂಡ್ ಹೊಡಿಸ್ತಾರ ಅನ್ಸದ. ಮಂಕು ಕರ್ಕೊಂಡ್ರೆ ಕೂತಿದ್ದಿಲ್ಲ,
ಎಲ್ಲ ಮಂಕು ಬರ್ಲೇ ಇಲ್ವಲ್ಲ, ಅಲ್ಲಿ ಕೂತಿದ್ದ ದೇವಸ್ಥಾನ.
ಅಲ್ಲಿ ಕೂತಿದ್ದಲ್ಲ. ಹಾ,
ಹೌದಾ?
Chandakavaadi jathre ಎಲ್ಲ ತಪ್ಕೊಂಡು ಕೂತ್ಕೊಂಡ್ಬಿಟ್ರೆ ಪಾಪ.
ವಾ ಮಗು ಆಯ್ತಾನೆ ಅದು. ಹಾಯ್.
ನಮ್ಗೆ ಅಂತ ಎಷ್ಟೋ ರೌಂಡ್ ಹೊಡಿಸ್ತಾರ.
ಅಂದ್ರೆ ಮುಂಚೆ ಎಲ್ಲ ಏನಂದ್ರೆ ಜಾತ್ರೆಗಳಲ್ಲಿ ಎಂಜಾಯ್ಮೆಂಟ್ ಅಂತ ಇದೆ.
ಹೌದು ಹೌದು
ಜಾತ್ರೆ ಸಂದರ್ಭ ಇಂಥ ಟೈಮ್ಲೇ ಒಂದು ಎಂಟರ್ಟೈನ್ಮೆಂಟ್ ಸಿಕ್ಕಿದ್ದು.
ಹೌದು
ನಾನು ಬಿಟ್ರೆ ಬೇರೆ ಸಮಯದಲ್ಲಿ ಪಾಪ ಅವ್ರ ಜೀವನ ಮಾಡೋದೇ ದೊಡ್ಡ ವಿಷಯ.
ಹೌದು. ಇದೊಂಥರ
ಇದೊಂಥರ ಖುಷಿ ಸಂದರ್ಭಗಳು ಇವೆಲ್ಲ.
ಎಕ್ಸಿಬಿಷನ್ಗಳಲ್ಲಿ ಜಾಯಿಂಟ್ ವೀಲ್ ಎಲ್ಲ ಇರ್ತಲ್ಲ, ಆ ಥರ ಇದು.
ಹೌದು, ಹಾ ಆ ಥರ
ಹ್ಮ್ ಅವರಿಬ್ರು ತಾಯಿ ಮಗ ಅನ್ಸ್ತದೆ.
ಇರ್ಬೋದು.
ಹ್ಮ್
ಮಾತಾಡ್ತಾರೆ
ಆಗಲ್ವಾ? ನಿಜಾಲು ಅವ್ರು ಮಾತಾಡ್ಸ್ದಾಗ ಆಗಲ್ಲ ಅಂತಂದು ನಿಜಾಲು ಆಯ್ತಾ ಇಲ್ಲ, ತಲೆ ಸುತ್ತದೈತೆ.
ನಡೀತಾವ ನಾವು ಸ್ಲೋ.
ಅದೇ ಬ್ರೇಕು.
ಹಾಂ, ಅವನೇ ಬ್ರೇಕ್ ಹಾಕ್ಬೇಕು.
ಈ ಗಾಡಿಗೆ ಬ್ರೇಕ್ ಇಲ್ಲ, ಬ್ರೇಕೇ ಅವರು.
Okay, stop. Very good. ಜಾತ್ರೆಯಲ್ಲಿ ತೊಟ್ಲಾಡ್ತಾರೆ ಇಲ್ಲಿ ದಿನಪುರ Chandakavaadi jathre. ಹ್ಞೂ, ಹಬ್ಬ ಅಲ್ವೇನೆ? ಹ್ಞೂ, ಮತ್ತ ಇನ್ಯಾವ್ದ ಕುದ್ರ ಅದೆಲ್ಲ ನಡೀತಲ್ಲ.
ಹೇಳಿ ಸರ್.
ಬಾ, ಏನ್ ನಿನ್ನ ಹೆಸ್ರೇನು?
ನಮ್ಮ ಹೆಸರು ಶರತ್ ಅಂದ್ಬಿಟ್ಟು, ಮಂಡ್ಯ.
ಶರತ್. ಮಂಡ್ಯನಾ? ಮಂಡ್ಯನ ಎಲ್ಲ ಜಾತ್ರೆಗೂ ಹೋಯ್ತೀಯಾ?
ಎಲ್ಲ ಜಾತ್ರೆ ಹೋಯ್ತೀವಿ, ಮಂಡ್ಯ ನಮ್ದು.
ನಿಮ್ಮ ನಿಮ್ಮ ತಾಯಿನವರು?
ಹಾಂ,
ನಮ್ಮ ಅಕ್ಕ.
ಹ್ಞೂ.
ನಿಮ್ಮ ಅಕ್ಕನ? ಇದೇ ಜೀವನ,
ಇದೇ ಜೀವನ, ಯಾವ ವರ್ಷ ಪೂರ್ ಗಂಟೆ ಇದೇ ಜೀವನ ಸರ್ ನಮ್ದು.
ಇದೇ ಕೆಲಸ ಮಾಡ್ಕೊಂಡು ಹೋಗೋದು.
ಇದೇ ಕೆಲಸ, ಗಾರೆ ಕೆಲಸ, ಇದೇ ಕೆಲಸ ಎಲ್ಲ ಗಾರೆ ಕೆಲ್ಸಕ್ಕೆ ಹೋಯ್ತೀವಿ.
ಬೇರೆ ಕೆಲ್ಸಕ್ಕೆ ಹೋಯ್ತೀಯಾ? ಅಂದ್ರೆ ಜಾತ್ರೆಗಳಿಲ್ದಿರ ಗಾರೆ.
ಜಾತ್ರೆಗಳ್ದೆಲ್ಲ ಗಾರೆ ಕೆಲ್ಸಕ್ಕೆ ಹೋಯ್ತೀವಿ, ಇಲ್ಲಾಂದ್ರೆ ಈ ಕೆಲಸ ಮಾಡೋದು ಸರ್.
ಮದುವೆ ಆಗಿದ್ದ?
ಇನ್ನೂ ಇಲ್ಲ, ಆಗ್ಲಿಲ್ಲ.
ಇನ್ನೂ ಇಲ್ಲ. ಆಗೋ ಚೆನ್ನಾಗಿರೋ,
ಏನು ಹೆಸರು?
ದೇವ್ರ
ಒಳ್ಳೇದಾಗಲಿ.
ಪ್ರಕೃತಿ.
ಬರಲಿ ಕಾಸು ನಮ್ದು.
ಬೇಡ ಬಿಡಿ.
ಏಯ್ ಬೇಡ, ತಗೋಬೇಕು.
ಏ ತಗಪ್ಪ.
ಸ್ವಲ್ಪ ಕಷ್ಟಪಡ್ತೀಯ ನೀನು. ನಾವು ಚಿಕ್ಕವರಿಂದ ಕೂತಿದ್ದು, ನಮಗೂ ಖುಷಿ ಆಯ್ತು.
ಸರಿ ಆಯ್ತು, ದೇವ್ರ ಹೋಗಿ ಬನ್ನಿ.
ಆಯ್ತು, ಬಾಯ್.
ಇದಾಗ್ತಿದ್ದಕ್ಕೆ ತೊಟ್ಲ
ತೊಟ್ಲಾಡಕ್ ಹೋಗಿದ್ದಕ್ಕೆ
ಈಗ ರೆಡಿ ಮಾಡ್ತೀನಿ. ಆ ಗಿರ್ಗಿಟ್ಲ ಆಡ್ತಿದ್ದಕ್ಕೆ ಆಗ್ಲೇ ಕೊಟ್ಟು ಪುನವ ಹೋಗುವಾಗ
ಇಲ್ಲ, ಅದೇ ಅಲ್ಲಿ ನೋಡೋಣ, ವಿಡಿಯೋ ಮಾಡ್ಕೊಳತ್ತಾರು.
ಅಲ್ಲ, ಹೋಗುವಾಗ ಕೊಟ್ಟಿಲ್ವಾ?
ಓಹೋ, ಕೇಳಿಲ್ಲ.
ಸರಿ, ಹಬ್ಬಕ್ಕೆ ಏನು ಕೊಡೋಲ್ಲ ನಮ್ಗೆ.
ಹಬ್ಬಕ್ಕೆ ನೀವೇ ಕೊಡ್ಬೇಕು ಖರ್ಚಿಗೆ.
ನಮ್ಗ ವಿಡಿಯೋ ಮಾಡ್ಕೊಳ್ಳಿ ಸರಿ.
ಅಲ್ಲ, ಹಬ್ಬಕ್ಕೆ ನೀವೇ ನಮ್ಗೆ ಖರ್ಚು ಕೊಡ್ಬೇಕು, ಆಶೀರ್ವಾದ ಮಾಡಿ.
ಒಂದ್ಸಲಿ ನೀವು ಹೋಟ್ಲು ಬಂದ ಕೊಟ್ಟಿಲ್ವ ನೀವು? ನೀನೇ ಕೊಟ್ಬಿಟ್ಟು ಹೋಗಿಲ್ಲ ಒಂದ್ಸಲಿ.
ಈಗ ಕೊಟ್ಟಿಲ್ವಾ ಖುಷಿಯಾಗಿ?
ಐದು ರೂಪಾಯಿನಾ?
ಚಿಲ್ಲರೆ ಇಲ್ಲ, ನಾ ಏನ್ ಮಾಡ್ಲಿ, ಇರೋದೆ ಯಾರ. ಸರಿ, ಬರ್ಲಾ, ಒಳ್ಳೇದಾಗ್ಲಿ.
ಬಾಯ್.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.